ಶಾಸಕರಾದಂಥ ಶ್ರೀ ಅಲ್ಲಮಪ್ರಭು ಪಾಟೀಲ್ ಸಾಹೇಬ್ರೆ, ಅದೇ ರೀತಿ ಇನ್ನೋರ್ವ ಹಿರಿಯರು, ಆತ್ಮೀಯರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂಥ ತಿಪ್ಪಣ್ಣಪ್ಪಣ್ಣ ಕಮ್ಮಪ್ಪನವರೇ ಮತ್ತು ಇನ್ನೋರ್ವ ಆತ್ಮೀಯ ಸ್ನೇಹಿತರಾದಂಥ ರಾಜಗೋಪಾಲ್ ರೆಡ್ಡಿ ಅವರೇ, ನಮ್ಮ ಭೀಮರಾಯಣ್ಣನವರೇ, ನಮ್ಮ ಭೀಮಾಶಂಕರ್ ಪಾಟೀಲ್ ಅವರೇ ಮತ್ತು ದಕ್ಷಿಣ ಬ್ಲಾಕ್ದ ಅಧ್ಯಕ್ಷರಾದಂಥ ಲಿಂಗರಾಜ್ ಕಣ್ಣಿ ಅವರೇ, ನಮ್ಮ ನಾಗನಹಳ್ಳಿಯ ಪಾಟೀಲ್ ಸಾಹೇಬ್ರೆ ಮತ್ತು ಇನ್ನೋರ್ವ ಆತ್ಮೀಯರಾದಂಥ ಪಾಟೀಲ್ ಸಾಹೇಬ್ರೆ ಮತ್ತು ಬ್ಲಾಕ್ನ ಅಧ್ಯಕ್ಷರಾದಂಥ ಲಿಂಗರಾಜ್ ಕಣ್ಣೀರವರೇ ಮತ್ತು ಈ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಆತ್ಮೀಯರೇ ಮತ್ತು ಇಲ್ಲಿ ಕುಳಿತಂಥ ಎಲ್ಲ ಸ್ನೇಹಿತರೇ, ನಮ್ಮ ಅಕ್ಕನವರಾದಂಥ ವಾಣಿಶ್ರೀ ಸಗರ್ಕರ್ ಅವರೇ ಮತ್ತು ಪತ್ರಿಕಾ ವರ್ಗದವರೇ, ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಈ ರಸ್ತೆ ಸುಮಾರು 700 ಮೀಟರ್ ಅಡಿ ಉದ್ದದ ಒಂದು ರಸ್ತೆ. ಎರಡು ಬದಿಯಲ್ಲಿ ಫುಟ್ಪಾತ್ ಮತ್ತು ಚರಂಡಿ ಮತ್ತು ಅತ್ಯುತ್ತಮ ಉತ್ತಮವಾಗಿ ಮಾಡಿದಂತ ಒಂದು ರಸ್ತೆ. ಈ ರಸ್ತೆ ಹೆಚ್ಚಿನ ಕಾಳಜಿ ವಹಿಸಿ ಮಾಡಿದಂತ ಶಾಸಕರು ಆದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅವರ ಒಂದು ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಒಳ್ಳೆಯ ಕ್ವಾಲಿಟಿ ವರ್ಕ್ ಆಗಿದೆ. ತಾವೆಲ್ಲರೂ ನೋಡ್ತಾ ಇದ್ದಿದ್ರಿ, ಒಂದು ಒಳ್ಳೆಯ ಕ್ವಾಲಿಟಿ ವರ್ಕ್. ಅದಕ್ಕಾಗಿ ಈ ಒಂದು ಕೆಲಸವನ್ನು ನಾವೆಲ್ಲರೂ ಮೆಚ್ಚಲೇಬೇಕು. ಅದಕ್ಕಾಗಿ ಈ ರಸ್ತೆಯನ್ನು ತಾವೆಲ್ಲರೂ ಇಲ್ಲಿದ್ದಂತ ಉದ್ದಿಮೆದಾರರು ಫುಟ್ಪಾತ್ ಮೇಲೆ ಯಾವುದೇ ಒಂದು ಒತ್ತುವರಿಯನ್ನು ಮಾಡ್ಕೋಬಾರ್ದು. ಯಾಕಂದ್ರೆ ಅತಿ ಹೆಚ್ಚಿನ ಖರ್ಚು ಮಾಡಿ ರಸ್ತೆ ಮತ್ತು ಫುಟ್ಪಾತ್ ನಿರ್ಮಾಣ ಮಾಡಲಾಗಿದೆ. ಈಗಾಗಲೇ ನೋಡ್ತಾ ಇದ್ದೀವಿ, ಪಕ್ಕದಲ್ಲಿ ಫುಟ್ಪಾತ್ ಮೇಲೆ ಎಲ್ಲ ತರಕಾರಿ ಗಾಡಿ ಎಲ್ಲ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಫುಟ್ಪಾತ್ ಮಾಡಿ ಜನರು ಇಡ್ಲಿಕ್ಕ ತಾವು ಒತ್ತುವರಿ ಮಾಡ್ಲಿಕ್ಕೆಲ್ಲ ದಯವಿಟ್ಟು ಅದು ತೆಗಿಸ್ರಿ. ಇಲ್ಲ ಮತ್ತೆ ನಾವು ನಾಳೆ ಕಾರ್ಪೊರೇಷನ್ ಬಂದು ಎತ್ತ ಹಾಕೊಂಡು ಹೋಗ್ಬೇಕಾಗ್ತದೆ. ಅದು ಜನರ ಸಲುವಾಗಿ ಇದ್ದಿದ್ದ ರಸ್ತೆ ಜನರಿಗೆ ಇರಬೇಕು ಅದು. ಅದಕ್ಕಾಗಿ ಈ ಒಂದು ಕೆಲಸ ಮಾಡಿದ್ದಕ್ಕಾಗಿ ನಾವು ನಮ್ಮ ಕ್ಷೇತ್ರದ ಶಾಸಕರಿಗೆ ಧನ್ಯವಾದ ಹೇಳುತ್ತಾ ಇಲ್ಲಿ ಕರೆಸಿ ಸನ್ಮಾನಿಸಿ ಮಾತನಾಡೋ ಅವಕಾಶ.
224 ಶಾಸಕರಲ್ಲಿ ಅತ್ಯಂತ ಹೆಚ್ಚಿನ ಕೆಲಸ ಮಾಡ್ತಕ್ಕಂಥವ್ರು ಮತ್ತು ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು ಯಾರಾದರೂ ಅಲ್ಲಮಪ್ರಭು ಪಾಟೀಲ್. ರೈತರ ಪರವಾಗಿ ವಿಧಾನಸಭೆಯಲ್ಲಿ ದನಿ ಎತ್ತಾ ಇದ್ದಾರೆ, ಈ ಭಾಗದ ಸಮಸ್ಯೆಗಳ ಬಗ್ಗೆ ದನಿ ಎತ್ತಾ ಇದ್ದಾರೆ. 24x7 ಅಂತಾರಲ್ಲ, ಆಗ 24 ಗಂಟೆ ಅವರು ನಿಮ್ಮ ಸಲುವಾಗಿ ಕೆಲಸಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಭಾಗದಲ್ಲಿ ಬಹುಶಃ ಎಲ್ಲ ಶಾಸಕರಿಗಿಂತ ನೂರಾರು ಕೋಟಿ ಹೆಚ್ಚಿನ ಹಣವನ್ನು ಗುಲ್ಬರ್ಗದಲ್ಲಿ ದಕ್ಷಿಣ ಮತಕ್ಷೇತ್ರದಲ್ಲಿ ಅವರು ತೊಡಗಿಸಿಕೊಂಡಿದ್ದಾರೆ. ಬಹಳಷ್ಟು ಕೆಲಸ ಕಾರ್ಯಗಳು ಮಾಡಬೇಕಾಗಿದೆ. ಮುಖ್ಯಮಂತ್ರಿಯ ವಿಮೋಚನೆ ಅಡಿಯಲ್ಲಿ, ಮೈಕ್ರೋ ಯೋಜನೆ ಅಡಿಯಲ್ಲಿ, ಮ್ಯಾಕ್ರೋ ಯೋಜನೆ ಅಡಿಯಲ್ಲಿ, ಇನ್ನಿತರ ಹತ್ತು ಹಲವಾರು ಯೋಜನೆ ಅಡಿಯಲ್ಲಿ ಈ ಭಾಗದ ಅಭಿವೃದ್ಧಿಗಾಗಿ ಬಹುಶಃ 25-30 ವರ್ಷಗಳಲ್ಲಿ ಈ ಭಾಗದಾಗ ಇಷ್ಟು ಅಭಿವೃದ್ಧಿ ಕೆಲಸಗಳು ಆಗಲಿಕ್ಕಿಲ್ಲ. ಒಂದೇ ಒಂದು 2 ವರ್ಷದಲ್ಲಿ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ದಕ್ಷಿಣ ಮತಕ್ಷೇತ್ರದ ಅಭಿವೃದ್ಧಿ ಕೆಲಸಗಳು ನೋಡಲು ಇಡೀ ರಾಜ್ಯದ ಎಲ್ಲ ನಾಯಕರು ಬಂದು ಇಲ್ಲಿ ನೋಡಿಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸಗಳು ಮಾಡ್ತಾ ಇದ್ದಾರೆ. ಅವರಿಗೆ ತಾವೆಲ್ಲರೂ ಬೆಂಬಲವಾಗಿ ನಿಂತು ಮುಂದಿನ ದಿನಗಳಲ್ಲಿ ಅವರಿಗೆ ಶಕ್ತಿ ಸಾಮರ್ಥ್ಯವನ್ನು ತುಂಬತಕ್ಕಂಥ ರೀತಿಯಲ್ಲಿ ಅವರ ಅಭಿವೃದ್ಧಿ ಕೆಲಸಗಳಿಗೆ ಬೆನ್ನೆಲುಬಾಗಿ ತಾವೆಲ್ಲ ಕಾರ್ಯಕರ್ತರು ಸಹಾಯ ಸಹಕಾರ ಮಾಡಬೇಕು, ಅವರು ಇನ್ನೂ ಹೆಚ್ಚಿನ ಕೆಲಸ ಮಾಡಲು ಪ್ರೋತ್ಸಾಹ ಕೊಡಬೇಕು ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿನ ದಿವಸ ಪಂಡಿತ ರಂಗಮಂದಿರದವರಿಗೆ ಸುಮಾರು 3 ಕೋಟಿಯ ಮ್ಯಾಕ್ರೋ ಯೋಜನೆ ಅಡಿಯಲ್ಲಿ ಈ ರಸ್ತೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಬಹುಶಃ ಯಾರು ಧೂಳಪ್ಪ ಪಾಟೀಲ್ ಇವರು ಈ ಕೆಲಸವನ್ನು ತೆಗೆದುಕೊಂಡಿದ್ದಾರೆ. ಧೂಳಪ್ಪ ಪಾಟೀಲ್ಗೆ ನಾನು ಮನವಿ ಮಾಡ್ತೇನೆ, ನಿಮ್ಮ ಉತ್ತಮ ಕೆಲಸಗಳು ಈ ಭಾಗದಲ್ಲಿ ಇದು ಕೆಲಸಗಳು ಮಾಡಿದ್ದೇವೆ, ನಾವೆಲ್ಲ ಬಂದು ನೋಡಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಈಗ ಇಲ್ಲಿ ಜಿಲ್ಲೆಯಲ್ಲಿ ಅತ್ಯಂತ ಉತ್ತಮವಾದ ಕೆಲಸಗಳು ಪ್ರತಿಯೊಬ್ಬರು ಬಂದು ನೋಡಿ ಹೋಗಿ ಸಂತೋಷ ಪಡ್ತಕ್ಕಂಥ ರೀತಿಯಲ್ಲಿ ನೀವು ಈ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಎಂಬ ಮಾತನ್ನು ಕೂಡ ಗುತ್ತಿಗೆದಾರರವರಿಗೆ ಕೂಡ ನಾನು ಮನವರಿಕೆ ಮಾಡಿ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡಲು ಅಲ್ಲಮಪ್ರಭು ಪಾಟೀಲ್ ನೀವೆಲ್ಲರೂ ಸಹಕಾರ ಮಾಡಿ ಅಂತ ಇನ್ನೊಂದ್ಸಲ ಹೇಳ್ಕೊಂಡು ನನ್ನ ಮಾತು.
3 ಕೋಟಿ ರೂಪಾಯಿಯಲ್ಲಿ ಈ ಒಂದು ಕಾಂಕ್ರೀಟ್ ಬಹಳ ಗಟ್ಟಿಮುಟ್ಟಾದಂಥ ರಸ್ತೆಯನ್ನ ಇವತ್ತು ಎರಡೂ ಕಡೆಗೆ ಏನಪ್ಪ ಅಂದ್ರೆ ಫುಟ್ಪಾತ್ ಕೂಡ ಮಾಡಿ, ಕಲ್ವರ್ಟ್ಗಳು ಸೀಡಿಗಳು ಕೂಡ ಎರಡನ್ನ ಮಾಡಿ, ಫುಟ್ಪಾತ್ನ ಉದ್ದ ಸುಮಾರು 700 ಮೀಟರ್ಗಳು, ಅಗಲು 1.6, ಎಡಬದಿಗೆ 4 ಮೀಟರ್ ಏನಪ್ಪ ಅಂದ್ರೆ ಒಂದು ಅಗಲಿರ್ತಕ್ಕಂಥ ರಸ್ತೆ. ಈ ಒಂದು ರಸ್ತೆಯನ್ನ ಬಹಳ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ. ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ನಾವು ಸ್ವಲ್ಪ ಈ ತಡವಾಗಿ ಕೆಲಸ ಆಯ್ತು. ಯಾಕಂದ್ರೆ ನಾವು ಏನು ಮಾತು ಕೊಟ್ಟಿದ್ದೆವು, ಗ್ಯಾರಂಟಿಗಳು, 5 ಗ್ಯಾರಂಟಿಗಳು ನಾವು ಅಧಿಕಾರಕ್ಕೆ ಬಂದ್ರೆ ತರ್ತೀವಿ ಅಂತಕ್ಕಂಥದ್ದು, ಅದನ್ನ ಚಾಚು ತಪ್ಪದೆ ನಮ್ಮ ಮುಖ್ಯಮಂತ್ರಿಗಳು, ನಾವು ಮತ್ತು ನಮ್ಮೆಲ್ಲ ಮಂತ್ರಿಗಳು, ನಮ್ಮ ಎಲ್ಲರೂ ಸೇರಿ ಈಗಾಗಲೇ ಜಾರಿಗೆ ತಂದಂತಾಗಿದೆ. ಮತ್ತು HKRDB ಇಂದ ಬಾಗರೆಡ್ಡಿಯವರು ಬರ್ಬೇಕು, ಸುಮಾರು 5,000 ಕೋಟಿ ರೂಪಾಯಿ ಈ ಭಾಗಕ್ಕೆ ಬರ್ತಾ ಇದೆ. ನಮಗೆ ಸಿಟಿ ಡೆವಲಪ್ಮೆಂಟ್ ಭಾಳ ಆಗಿದೆ ಅಂತ ಕಡಿಮೆ ಬರ್ತದೆ ದುಡ್ಡು, 9 ಕೋಟಿ ಬರ್ತದೆ. ಎಲ್ಲ ಶಾಸಕರಿಗೆ 100-100 ಕೋಟಿ ಹೋದ್ರೆ ನನಗೆ ಬರೇ 9 ಬರ್ತದೆ. ಅದನ್ನು ಕೂಡ ಆ ಕಡೆಯಿಂದ ಈ ಕಡೆ ನೆಲೆಯಲ್ಲೇ ತಂದು ಏನೋ ಮಾಡಿ ನಿಮ್ಗೆಲ್ಲರ ಆಶೀರ್ವಾದದಿಂದ ಈ ರಸ್ತೆ ಎಲ್ಲ ಬಹಳ ಸುಂದರವಾದಂಥ ರಸ್ತೆಗಳು ಕೂಡ ತೆಗೆದುಕೊಂಡಿದ್ದೇವೆ. ಮತ್ತು ನಮ್ಮ ಉಸ್ತುವಾರಿ ಸಚಿವರು ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ, ಬಹಳಷ್ಟು ಹೈದರಾಬಾದ್ ಕರ್ನಾಟಕ ಭಾಗಕ್ಕೆ ಅನುದಾನವನ್ನು ಕೊಡಿಸ್ತಕ್ಕಂಥದ್ದು. ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರು ಕೂಡ ಸಾಕಷ್ಟು ಏನಪ್ಪ ಅಂದ್ರೆ ಸಹಾಯ ಮಾಡ್ತಕ್ಕಂಥದ್ದು. ನಮ್ಮ ಡಾಕ್ಟರ್ ಅಜಯ್ ಸಿಂಗ್ ಅವರು ಕೂಡ ನಮ್ಮ KKIDB ಅಧ್ಯಕ್ಷರಾದ ಮೇಲೆ ಈ ಭಾಗಕ್ಕೆ ಶಿಕ್ಷಣಕ್ಕೆ ಒತ್ತು ಕೊಡ್ತಕ್ಕಂಥದ್ದು, ಶಿಕ್ಷಣ ಅಭಿಯಾನ ಅಂತಕ್ಕಂಥದ್ದು, ಸರ್ವ ಶಿಕ್ಷಣ ಅಭಿಯಾನ ಅಂತಕ್ಕಂಥದ್ದು ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಇದನ್ನ ಕಾರ್ಯಕ್ರಮ ಇವತ್ತು ನಾವು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದೇವೆ. ತಾವೇನು ಆಶೀರ್ವಾದ ಮಾಡಿದಿರಿ, ಇನ್ನು ಒಳ ರಸ್ತೆಗಳು ಆಗ್ಬೇಕಂತಕ್ಕಂಥ ವಿಠ್ಠಲ್ ನಗರ ಬಡಾವಣೆಯ ಜನರು 4, 5 ಮತ್ತು 6, 8ನೇ ಕ್ರಾಸ್ ಒಳಚರಂಡಿ ಮತ್ತು ರಸ್ತೆ ನವೀಕರಣ ರಸ್ತೆ ಆಗ್ಬೇಕು. ಮೇನ್ ರೋಡ್ ಆಯ್ತು, ಒಳಗಾಗಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದರೆ. ಆ ಕಡೆ ಒಳಗಡೆ ಒಂದು ಟೆಂಡರ್ ಆಗಿತ್ತು, ಅದು ಕೆಲಸ ಮಾಡಿದರೆ ಇನ್ನೂ ಉಳಿದಿರ್ತಕ್ಕಂಥ ರಸ್ತೆ ಕೂಡ ಹಂತ ಹಂತವಾಗಿ 100% ಆಗಿ ಕೆಲಸ ಮಾಡಿಸ್ಕೊಡ್ತೀವಿ ಅಂತಕ್ಕಂಥ. ಮತ್ತು ಕುಡಿಯುವ ನೀರಿನ ಸಮಸ್ಯೆ ಅಂತ ಹೇಳಿದರೆ, ಆ ಕುಡಿಯುವ ನೀರಿನ ಸಮಸ್ಯೆ ಶನಿವಾರ ದಿವಸ ನಮ್ದು, ಶುಕ್ರವಾರ ನಮ್ಮ ಅಧಿವೇಶನ ಮುಗಿದ ತಕ್ಷಣ ಶನಿವಾರ ವಿಠ್ಠಲ್ ನಗರ ಬಡಾವಣೆಗೆ L&T ಅವರಿಗೆ ಕರ್ಕೊಂಡು ಬಂದು ಆ ಸಮಸ್ಯೆಯನ್ನ ಸಾಲ್ವ್ ಮಾಡ್ತಕ್ಕಂಥದ್ದು. ನಾನು ಮೇಯರ್ ಅವ್ರ ಜೊತೆಯಾಗಿ ಬಂದು ಅಲ್ಲಿ ತಮ್ಮ ಬಡಾವಣೆಗೆ ಬಂದು ಚರ್ಚೆ ಮಾಡಿ ಅಲ್ಲಿ ಏನೇನು ಸಮಸ್ಯೆ ಇವೆ ಕೇಳಿಕೊಂಡು ಮತ್ತು ಬಡಾವಣೆ ಈ ಚೌಕಿ ಕೂಡ ಒಂದು ಹೆಸರು ಇಡ್ತಕ್ಕಂಥದ್ದು ಕೂಡ ತಾವು ಹೇಳಿದ್ರಿ. ಮೇಯರ್ ಅವರು ನಾವು ಕೂಡ ಮಾತನಾಡಿ ಅದ್ರ ಬಗ್ಗೆ ವಿಚಾರ ಮಾಡಿ ಒಂದು ನಿರ್ಧಾರ ತೆಗೆದುಕೊಳ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಬಹಳ ತಾವೆಲ್ಲ ಬಹಳ ಸಂತೋಷದಿಂದ ಬಂದು ಭಾಗವಹಿಸಿದ್ರಿ. ತಮ್ಮ ಎಲ್ಲರಿಗೂ ವಂದಿಸಿ, ಮಾಧ್ಯಮದ ಎಲ್ಲ ಮಿತ್ರರು ಕೂಡ, ಮಾಧ್ಯಮದವರು ಬಹಳಷ್ಟು ಜನ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಗೊಂಡಿದ್ದಾರೆ. ಯಾಕಂದ್ರೆ ನಾವು ಮಾಡಿರ್ತಕ್ಕಂಥ ಕೆಲಸದ ಪ್ರಚಾರ ಬೇಕು. ನಮ್ಮ ಇನ್ನೂರು ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಆಗಮಿಸಿದ್ದಾರೆ, ಶೋಭಾ ಪಾಟೀಲ್ರು. ಇವಾಗ ಪ್ರಚಾರ ಸಿಗ್ಬೇಕು. ಅದಕ್ಕೆ ಏನಪ್ಪಾ ಅಂದ್ರೆ ಅನುಗುಣವಾಗಿ ಇವತ್ತು ನಮ್ಮ ಮಾಧ್ಯಮದವರು ಬಂದಾರೆ, ಅವರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷ ನಾಟಿಕರ್ ಅವರು ಕೂಡ ವೇದಿಕೆ ಮೇಲಿದ್ದಾರೆ. ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರೂ ಉಪಹಾರ ಸೇವಿಸಿ ಹೋಗ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ.